ಅಧ್ಯಕ್ಷರ ಪ್ರೊಫೆಸರ್ ಕೃಷ್ಣಪ್ಪ ಜಯಂತೋತ್ಸವ ಗಂಗಾವತಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಆಶಯದಂತೆ ಶಿಕ್ಷಣ ಸಂಘಟನೆ ಹೋರಾಟ ಇದಕ್ಕಾಗಿ ಹಗಲಿರಳು ಶ್ರಮಿಸುತ್ತಾ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯನ್ನ ಸ್ಥಾಪಿಸುವುದರ ಮೂಲಕ ದಲಿತರ ಬದುಕಿನ ಆಶಾಕಿರಣವಾದ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಎಂಬತ್ತೇಳನೇ ವರ್ಷದ ಜಯಂತ್ಯೋತ್ಸವ ಸೋಮವಾರದಂದು ಡಾಕ್ಟರ್ ಬಾಬು ಜಗಜೀವನ್ ರಾವ್ ವೃತ್ತದ ಬಳಿ ಆಯೋಜಿಸಲಾಯಿತು ಕೆಡಿಎಸ್ಎಸ್ ಜಿಲ್ಲಾ ಸಮಿತಿ ಹಾಗೂ ತಾಲೂಕು ಸಮಿತಿ ನೇತೃತ್ವದಲ್ಲಿ ಜರುಗಿದ ಜಯಂತ್ಯೋತ್ಸವ ಸಮಾರಂಭವನ್ನು ಸಂಘಟನೆಯ ವಿಭಾಗೀಯ ಅಧ್ಯಕ್ಷರಾದ ಹಂಪೇಶ್ ಹರಿಗೋಲ್ ಪ್ರೊಫೆಸರ್ ಕೃಷ್ಣಪ್ಪ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಾತನಾಡಿ ಸಂವಿಧಾನದಲ್ಲಿ ತಿಳಿಸಿರುವಂತೆ ನಮ್ಮ ಬಾಳು ಸಮಪಾಲು ಎಂಬ ತತ್ವದ ಅಡಿಯಲ್ಲಿ ಪ್ರೊಫೆಸರ್ ಕೃಷ್ಣಪ್ಪ ಅವರು ದಲಿತರಿಗೆ ಸರ್ಕಾರದಿಂದ ದೊರೆಯಬಹುದಾದ ಸೌಲಭ್ಯಗಳಾದ ಶಿಕ್ಷಣ ಉದ್ಯೋಗ ಸಾಮಾಜಿಕ ಬದ್ಧತಿ ಇವುಗಳ ಬಗ್ಗೆ ಜಾಗೃತಿ ಮೂಡಿಸುವುದರ ಮೂಲಕ ಇಂದು ಬೃಹತ್ ಸಂಘಟನೆಯಾಗಿ ಬೆಳೆದಿದೆ ಅವರ ಚಿಂತನೆಗಳು ಆದರ್ಶಗಳು ಸರ್ವಕಾಲಕ್ಕೂ ಎಂದು ತಿಳಿಸಿದರು ಈ ಸಂದರ್ಭದಲ್ಲಿ ನಗರ ಪೊಲೀಸ್ ಇಲಾಖೆ ಪಿಐ ಪ್ರಕಾಶ್ ಮಾಳಿ ಹುಲಿಕೇಶ್ ದೇವರಮನಿ ಹನುಮಂತಪ್ಪ ನಾಯಕ್ ಜಂಬಣ್ಣ ಸಿಂಗ್ರಿ ಪಾರ್ವತಮ್ಮ ಹರಿಗೋಳ ರಮೇಶ್ ಕೋಟಿ ಕಾರಟಗಿ ತಾಲೂಕು ಅಧ್ಯಕ್ಷ ಅಂಜನಪ್ಪ ಸೈಯದ್ ಸಂಗಾಪುರ್ ಯಲ್ಲಪ್ಪ ಕಟ್ಟಿಮಣಿ ಸೇರಿದಂತೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಗ್ರಾಮ ಘಟಕ ಜಿಲ್ಲಾ ಘಟಕದ ಪದಾಧಿಕಾರಿಗಳು ಭಾಗವಹಿಸಿದ್ದರು ಕೃಷ್ಣಪ್ಪ ಅವರ ಬಣ ಇವರ ಒಂದು ಎಂಬತ್ತೇಳನೇ ಜಯಂತ್ರೋತ್ಸವವನ್ನು ನಮ್ಮ ಅಂಪೇಶ್ ಜರಿತ್ತು ಕರ್ನಾಟಕ ತಂಡದ ಸಂಘಷ್ಟು ಪ್ರೊಫೆಸರ್ ಕೃಷ್ಣಪ್ಪ ಬಣ ವಿಭಾಗೀಯ ಅಧ್ಯಕ್ಷರಂಥ ನೇತೃತ್ವದಲ್ಲಿ ಜರುಗಿದರು ಇಂದಿನ ದಿನ ನಮಗೆ ಕರೆ ಕೊಟ್ಟವರು ಆಯಿತು ನಾನು ಪ್ರಯತ್ನ ಮಾಡ್ತೇನೆ ಅಂತ ಹೇಳಿದೆ ಇವಾಗ ನನಗೆ ತಿಳಿವೆ ಬಂದೆ ನಾನು ಇಂದಿನ ದಿನಗಳಲ್ಲೂ ಕೂಡ ನಾನು ಆ ಅಪೇಷ್ ಹರಿಯುವುದವರ ನೇತೃತ್ವದಲ್ಲಿ ಸಮಾಜ ಬಗ್ಗೆ ಕೆಲಸಗಳನ್ನಾಗಲಿ ಒಳ್ಳೆಯ ಕಾರ್ಯಗಳನ್ನಾಗಲಿ ಏನು ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಏನು ಹಾಕಿದ ಹೆಜ್ಜೆಯಲ್ಲಿ ಶಿಕ್ಷಣ ಸಂಘಟನೆ ಹೋರಾಟ ಹೊಳಗಡೆ ಯಾವುದೇ ಇರ್ಬೋದು ಸರ್ ಹೊಳಗಡೆ ಬಟ್ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ದ ಒಂದು ಏನು ನಾವು ಫೌಂಡೇಶನ್ ಏನಿದೆ ಶಿಕ್ಷಣ ಸಂಘಟನೆ ಹೋರಾಟ ಅದನ್ನು ನಾವು ತಗೊಂಡು ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಈ ಒಂದು ಜಯಂತಿ ಹೆಚ್ಚಿಗೆಯಾಗಿ ಇನ್ನೂ ಅದ್ದೂರಿಯಾಗಿ ಆಗಲಿ ಅಂತ ನಾನು ನಮ್ಮ ಹೆಸರು ಹನುಮಂತಪ್ಪ ನಾಯಕ್ ಹೊಡೆರಟ್ಟಿಯವರು ಇವತ್ತು ಶ್ರೀ ಕೃಷ್ಣಪ್ಪ ಸ್ಥಾಪಿತ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತನೇ ಹುಟ್ಟಹಬ್ಬದ ಅಂಗವಾಗಿ ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳು ಆಮೇಲೆ ಇಲ್ಲಿ ಬಂದಂಥ ಎಲ್ಲ ಸಂಘದ ಪದಾಧಿಕಾರಿಗಳು ಮತ್ತು ಮಹಿಳೆಯ ಜಿಲ್ಲಾಧ್ಯಕ್ಷರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಪ್ರಾಥಮಿಕ ಪ್ರೊಫೆಸರ್ ವೀಕ್ಷಣ ನಾವು ನೆನೆಸಿ ನೆನಪು ಮಾಡಿ ಆತ್ಮ ಸೇವೆ ನಮ್ಮ ಜೀವನ ಇರೋವರೆಗೆ ನಾವು ಪ್ರತಿಯೊಂದು ಸಂಘಟನೆದವರು ಅವರು ನೆನೆಸಿ ನಾವು ಮುಂದುವರಿಬೇಕು ಅಂದರೆ ನಮಗೆ ಸಂವಿಧಾನಕ್ಕ ಅಂಬೇಡ್ಕರ್ ಸಾಬ್ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಶ್ರೀ ಕೃಷ್ಣಪ್ಪ ಅವರು ಇವರೆಲ್ಲರೂ ಅವರಿಬ್ಬರ ಆಶೀರ್ವಾದದಿಂದ ನಾವು ಈ ಕಾರ್ಯಕ್ರಮವನ್ನು ಮುಂದುವಷ್ಟು ನಡೆಸಂತೇಳಿ ನನ್ನ ಎರಡು ಮಾತೃ ಶ್ರೇಹಿ ಜೈ ಹಿಂದ್ ಜೈ ಕರಣ್ ಇನ್ನು ಓದಲಿಗಳು ಹೇಳ್ತಾ ಇವತ್ತು ಪ್ರೊಫೆಶರ್ ಬಿ ಕೃಷ್ಣಪ್ಪರ ಎಂಬತ್ತೇಳು ವರ್ಷದ ಹುಟ್ಟುಹಬ್ಬ ಅಂಗವಾಗಿ ಇವತ್ತು ಸುಮಾರು ದಲಿತ ಪರ ಹೋರಾಟಗಳು ಮತ್ತು ಬಿ ಕೃಷ್ಣಪ್ಪರ ಚಿಂತಕರಿದ್ದಾರೆ ಇವತ್ತು ಅವ್ರು ಮಾಡಿದಂಥ ಕೆಲಸಕ್ಕೆ ಇಡೀ ಗಂಗಾವತಿಯನ್ನು ಒಂದು ದೊಡ್ಡ ಒಂದು ಟೆಂಟ್ ಹಾಕಿ ಒಂದು ಕಾರ್ಯಕ್ರಮ ಮಾಡಬೇಕಾಗಿತ್ತು ಇಲ್ಲ ಸ್ವಲ್ಪ ಸಮಯದಿಂದ ಇನ್ನೆಲ್ಲ ಮುಖ್ಯದಿದ್ದಾರೆ ಪಾಪ ಅವರಿಗೆ ಒಳ್ಳೆಯದಾಗಲು ಆ ಭಗವಾನ್ ಬುದ್ಧ ಮತ್ತು ಬಿ ಕೃಷ್ಣಪ್ಪ ಅವರ ಆಶೀರ್ವಾದ ಅವ್ರ ಮೇಲೆ ಸದಾತ ಸದಾತ ಇಲ್ಲ ಅಂತೇಳಿ ನಾನು ಎರಡು ಮಾತುಗಳನ್ನು ಆಡ್ತೀನಿ ಇವತ್ತು ಸರ್ ಇಡೀ ಕರ್ನಾಟಕದಲ್ಲಿ ಬಿ ಎಸ್ ಎಸ್ ಕಟ್ಟಲು ಅವರು ಮನೆ ಮಠಗಳನ್ನು ಕೊಟ್ಟು ಸುಮಾರು ವರ್ಷದಿಂದ ಇಡೀ ಕರ್ನಾಟಕವನ್ನು ಅಡ್ಡಾಡಿ ಇವತ್ತು ಈ ದುಡ್ಡು ತಪ್ಪಾಳಿಗೆ ಆಗಿರುವಂಥ ಜನಾಂಗಕ್ಕೆ ಯಾವ ರೀತಿ ಸರ್ಕಾರಕ್ಕೆ ಚಾಟಿ ಬೀಸಂತ ಕೆಲಸ ಮಾಡಿದರು ಇವತ್ತು ಯಾರು ದಬ್ಬಾಳಿಕೆ ಮಾಡ್ತಿದ್ರು ಅವ್ರದ್ದ ಹೋರಾಟಗಳನ್ನು ರೂಪಿಸಿದ್ರು ಯಾರು ಇವತ್ತು ದೌರ್ಜನ್ಯ ಮಾಡಿ ನಮ್ಮ ಭೂಮಿ ಇಲ್ಲದವರು ಜೀತಕ್ಕಾಗಿ ದುಡಿಯೋತನ ಅವ್ರನ್ನೆಲ್ಲ ಗೌರಿಶ್ಚ ಕೆಲಸ ಮಾಡಿದವರು ಇವತ್ತು ಭದ್ರವತಿ ಹರಿಯಾರದಲ್ಲಿ ಸುಮಾರು ಯಾವುದೇ ಜಾತಿ ಅಲ್ಲಾರ್ದೇ ಅವರು ಸುಮಾರು ಎಕರೆ ಭೂಮಿಯನ್ನು ಹಂಚಿದ್ದಾರೆ ಬಡವರಿಗೆ ಇವತ್ತು ಅಂಥ ವ್ಯಕ್ತಿಗಳು ಯಾಕಪ್ಪ ಅಂದ್ರೆ ಅದೆಲ್ಲ ಆದ ಮೇಲೆ ಕೂಡ ದಾದಾ ಸಾಹೇಬ್ ಕಾಂತಿರಾಮ್ ಅವರು ಅವ್ರ ಕಡೆ ಹೋಗಿ ಮತ್ತು ಈ ರಾಜ್ಯದಲ್ಲಿ ಬರೀ ಹೋರಾಟದಿಂದ ನಾವು ಏನು ಮಾಡೋಕ್ಕಾಗಲ್ಲ ಅಂತೇಳಿ ದಾದಾ ಸಾಹೇಬ್ ಕಾಂತಿರಾಮ್ ಸರ್ ಹೇಳಿದರು ಮತ್ತು ಅವ್ರ ಮಾತಿಗೆ ಒಪ್ಪಿಕೊಂಡು ಅವತ್ತು ಅವತ್ತಿನ ದಿನ ಇಡೀ ರಾಜ್ಯ ಒಂದು ಬಿ ಎಸ್ ಪಿ ಕಟ್ಟಲು ಶುರು ಮಾಡಿದರು ಅಲ್ಲಿ ಇರ್ತಕ್ಕಂಥ ಎಲ್ಲ ದಲಿತ ಸಮುದಾಯದ ಕಾಂಗ್ರೆಸ್ಸಿಗೆ ಮತ್ತು ಬಿ ಜೆ ಪಿಗೆ ಹೊತ್ತಿಗಿದ್ದು ಇವೆಲ್ಲ ಆತಗೂ ಕೂಡ ಮೋಸ ಮಾಡುವಂಥ ಕೆಲಸ ಆಯಿತು ಇವತ್ತು ಬಾಬಾ ಸಾಹೇಬ್ರಿಗೆ ಮೋಸ ಮಾಡಿದ್ದಾರೆ ಇವತ್ತು ಮತ್ತೆ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರಿಗೆ ಮೋಸ ಮಾಡಿದ್ದಾರೆ ಅಂಥ ವ್ಯಕ್ತಿಗಳನ್ನ ನಾವೆಲ್ಲ ಕಳ್ಕೊಂಡು ಮತ್ತೆ ನಾವು ನೋಡೋಕ್ಕಾಗಲ್ಲ ಯಾಕಪ್ಪ ಅಂದ್ರೆ ಅವ್ರು ಮಾಡಿದಂಥ ಕೆಲಸ ಈ ಭೂಮಿ ಮೇಲೆ ಇದೆ ಆ ಭೂಮಿ ಮೇಲೆ ಇದ್ದಕ್ಕಾಗೆ ನಾವೆಲ್ಲ ಹತ್ತು ಹೂನೇರಾಕೊಂಡು ಇವತ್ತೆಲ್ಲ ಅದೇ ಹೇಳ್ತಾ ಇದೀವಿ ಇವತ್ತು ಅಂಥ ವ್ಯಕ್ತಿಗಳಿಗೆ ಒಳ್ಳೆಯ ಕೆಲಸ ಮಾಡಿದಂಥ ವ್ಯಕ್ತಿಗಳಿಗೆ ಇಲ್ಲಿರ್ತಕ್ಕಂಥ ಜನಗಳು ಒಳ್ಳೆಯ ಒಂದು ಹತ್ತು ನಿಮಿಷ ಆದರೆ ಬಂದು ಹೋಗ್ಬೇಕಾಗಿತ್ತು ಇಲ್ಲೂ ಮುಂದೆ ನೋಡೋಣ ಇವತ್ತು ಅವರು ಹುಟ್ಟಿದೊಬ್ಬ ಅಂಗವಾಗಿ ಗಂಗಾವತಿ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು ಇವತ್ತು ಏರ್ಪೋರ್ಟ್ ಮಾಡಿದಕ್ಕೆ ತುಂಬ ಧನ್ಯವಾದಗಳನ್ನು ಹೇಳ್ತಾ ಒಂದು ಮಾತು ನೋಡ್ತೀನಿ ಜೈ ಭೀಮ್ ಜೈಕಾಂತಿ ರಾವ್ ಕರ್ನಾಟಕ ಸಮಿತಿ ಪ್ರೊಫೆಸರ್ ವೀಕ್ಷಣ್ಣಪ್ಪ ಸ್ಥಾಪಿತ ಸಂಘಟನೆ ಸ್ವಾಭಿಮಾನ ಸಂಘಟನೆ ಕರ್ನಾಟಕ ರಾಜ್ಯ ಸಂಚಾಲಕರಾದ ಎಂ ಸೋಮಶೇಖರ್ ಹಾಸನ ಇವರ ಮತ್ತು ಎಂ ನಾರಾಯಣ ನಾರಾಯಣಸ್ವಾಮಿ ಇವರ ಮಹಿಳಾ ಜಿಲ್ಲಾ ರಾಜ್ಯ ಸಂಚಾಲಕರ ಒಂದು ಆದೇಶದ ಮೇರೆಗೆ ಹೇಳ್ತಾ ಪ್ರೊಫೆಸರ್ ಭಿಷ್ಣಪ್ಪ ಜಯಂತಿ ಆಚರಣೆ ಮಾಡಬೇಕಾಗಿದೆ ಅಂತ ಜೊತೆಯಲ್ಲಿ ಪ್ರತಿ ವರ್ಷ ಕೂಡ ಪ್ರೊಫೆಸರ್ ಭಿ ಕೃಷ್ಣಪ್ಪ ಜಯಂತಿಯನ್ನು ಆಚರಣೆ ಮಾಡ್ತಿದ್ದರು ಯಾಕಂದರೆ ಪ್ರೊಫೆಸರ್ ಕಿ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಊಟ ಹಾಕಿ ಅರವತ್ತು ವರ್ಷಗಳ ಆ ಅರವತ್ತು ವರ್ಷಗಳಲ್ಲಿ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಏಳಿಗೆಗಾಗಿ ಇವತ್ತು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟ ಒಂದು ಮಹಾನ್ ಶಕ್ತಿಯಾಗಿ ಹೊರ ಹೊಂದಿದೆ ಯಾಕಂದ್ರೆ ಒಂದು ಮೊದಲಲ್ಲಿ ಈ ದೇಶ ಸ್ವತಂತ್ರ ಬರಬೇಕಾದ್ರೆ ಹೋರಾಟ ಮಾಡಬೇಕಾಗ್ತದೆ ಈ ಮಾ ಮಾಡಿದ ನಂತರ ಹೋರಾಟ ಮಾಡಿ ಸ್ವಾತಂತ್ರ್ಯ ಸಿಕ್ಕ ನಂತರ ನಮಗೆ ಸರ್ಕಾರದ ಸೌಲಭ್ಯ ಸಿಗಲು ಕೂಡ ಹೋರಾಟ ಮಾಡಲು ಅವಶ್ಯಕವಾಗಿ ಅವಶ್ಯಕವಾಗಿರುತ್ತದೆ ಆ ದಿಸೆಯಲ್ಲಿ ಪ್ರೊಫೆಸರ್ ಬಿಕೃಷ್ಣಪ್ಪನವರು ಒಂದು ಹೋರಾಟದ ಒಂದು ಸಿದ್ಧಾಂತ ಅಮೂಲ್ಯವಾಗಿರುತ್ತದೆ ಅದರ ಜೊತೆಯಲ್ಲಿ ಈ ದಿಸೆಯಲ್ಲಿ ನಮ್ಮ ಕರ್ನಾಟಕ ಜಲ ಸಂಘ ಸಮಿತಿ ವಂದಿಯಿಂದ ಪ್ರಸಾದ್ ಬಿಗಿಂತ ಬರೋ ಎಂಬತ್ತೂ ಏನ್ ಎಲ್ಲರಿಗೆ ಶುಭಾಶಯ ಕೋರುತ್ತೆ ಈಗ ಶುಭಾಶಯ ಜೊತೆಗೆ ನಮ್ಮ ಕರ್ನಾಟಕ ದಲ ಸಂಘ ಸಮಿತಿಯ ಪದಾಧಿಕಾರಿಗಳಿಗೆ ಈ ನಾಡಿನ ಸಮಸ್ತ ಜನತೆಗೆ ಪ್ರಸಾದ್ ಬಿಗಿಂತ ಬರೋ ಎಂಬತ್ತ ಏನ್ ತೋರಿಸೋದು ಶುಭಾಶಯ ಜೊತೆಗೆ ನಾನು ಮಾತಾಡೋ ಇಷ್ಟ ಇಷ್ಟ ಇವತ್ತು ಒಳ ಮೀಸಲಾತಿ ಇವತ್ತು ಗುಲಾತೀವಿ ಯಾಕಂದ್ರೆ ಒಳ ಜಾತಿ ಹೆಚ್ಚು ಜಾತಿಯಲ್ಲಿ ಇವತ್ತು ಸಣ್ಣ ಸಣ್ಣ ಪುಟ್ಟ ಜಾತಿಗಳಿಗೆ ಇವತ್ತು ಮೀಸಲಾತಿ ಸಿಗುವಂತ ಆದ ಕಾರಣ ನಮ್ಮ ಕರ್ನಾಟಕ ಜಲ ಸಂಘ ಸಮಿತಿ ನಲವತ್ತು ವರ್ಷಗಳಿಂದ ಒಳ ಮೀಸಲಾತಿ ನಾವು ಅಡಿಪಾಯಾಗಿ ಹೋರಾಟ ಮಾಡಿದಿವಿ ಈ ಅದು ಅದು ಈಗ ಈ ಈ ದೇಶದ ಒಂದು ಮುಖ್ಯಮಂತ್ರಿಯ ಒಂದು ರಾಜ್ಯಾಂಗ ಶಾಸಕಾಂಗ ಕಾರ್ಯಾಂಗ ಒಂದು ಆ ನಿಟ್ಟಿನಲ್ಲಿ ಎಲ್ಲರಿಗೆ ಸಮಬಾಳ ಸಿಗಲು ಇವತ್ತು ನಾವೆಲ್ಲ ಹೋರಾಟ ಮಾಡಲು ಸದಸ್ಯ ಆಯೋಗ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಸಿದ್ಧರಾಮಯ್ಯನವರು ಇವತ್ತು ಸದಸ್ಯ ಆಯೋಗ ಒಳ ಮೀಸಲಾತಿ ಜಾರಿ ಮಾಡುವ ಇವತ್ತು ಜಾತಿ ಜನಗನದ ನಡೆದಿದೆ ಆ ನಡೆಗಳ ನಡೆದ ಕಾರಣಕ್ಕಾಗಿ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಜೊತೆಗೆ ನಮ್ಮ ಕರ್ನಾಟಕ ಜಲ ಸಂಘ ಸಮಿತಿಯ ಪ್ರೊಫೆಸರ್ ಬಿ ಇವತ್ತು ಇಲ್ಲಿ ಬಂದ ಆ ದಿಸೆಯಲ್ಲಿ ಇವತ್ತು ಕೆಲವು ಸ್ವತಂತ್ರ ನಂತರ ಒಂದು ನಲವತ್ತು ವರ್ಷಗಳ ಹಿಂದೆ ಕೆಲವು ಜಾತಿಗಳು ಎಸ್ ಸಿ ಪಟ್ಟಿಯಲ್ಲಿ ಇದ್ದಿಲ್ಲ ಅವು ಯಾವಪ್ಪ ಅಂದ್ರೆ ಲಂಬಾಣಿ ಗೋಬಿ ಮತ್ತು ಇನ್ನಿತರ ಎಲ್ಲ ಜಾತಿಗಳ ಇವತ್ತು ಎಸ್ ಸಿ ಪಟ್ಟಿ ಇದ್ದಿಲ್ಲ ಆ ಎಸ್ ಸಿ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಲು ಕರ್ನಾಟಕ ರಾಜ್ಯದ ದಿವ್ಯಾಂಗದ ಧೀಮಂತ ನಾಯಕ ಡಾಕ್ಟರ್ ದೇವರಾಜ್ ಅರಸವರ ಒಂದು ಒಂದು ಹೋರಾಟದ ಪ್ರೊಫೆಸರ್ ಬಿ ಕಿ ಅವರ ಹೋರಾಟ ಇವತ್ತು ಎಲ್ಲ ಲಂಬಾಣಿ ಮತ್ತು ಗೋವಿ ಜಾತಿಗಳಲ್ಲಿ ಹೋರಾಟಗಾರ ಧೀಮಂತ ನಾಯಕ ಪ್ರೊಫೆಸರ್ ಬಿಗಿಂತಪ್ಪನವರ ಅದ್ರ ಜೊತೆಗೆ ಇವತ್ತು ಹೋರಾಟ ಮಾಡೋರು ಇವತ್ತು ಲಂಬಾಣಿ ಮತ್ತು ಉಭಯಗಳ ಇನ್ನಿತರ ಎಲ್ಲ ಜಾತಿಗಳು ಬಿಗಿಪ್ಪನವರು ನೆನಸ್ ನೆನೆಸ್ಬೇಕು ಇವತ್ತು ಶಿವರಾಜ್ ಅಂಗಡಿಗೆ ಈ ಈ ದೇಶದ ಈ ರಾಜ್ಯದ ಸಚಿವರಾಗಿ ಈ ಕಲಗಿರಿಯ ಶಾಸಕರಾಗ್ತಿದ್ದಿಲ್ಲ ಪ್ರೊಫೆಸರ್ ಬಿಗಿತ್ತಪ್ಪನವರ ಒಂದು ಮೀಸಲಾತಿಯಲ್ಲಿ ಸೇರ್ಪಡೆ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಿದ್ರೆ ಇವತ್ತು ಅವರ ಸಚಿವ ಸ್ಥಾನ ಸಿಗ್ತಿದಿಲ್ಲ ಎಂಎಲ್ ಎ ಸ್ಥಾನ ಇವತ್ತು ಶಾಸಕರ ಮನಗಳ ಬಂದು ನಾವು ಸಂವಿಧಾನದಲ್ಲಿ ಮೂರು ಬಾರಿ ಇವತ್ತು ಶಾಸಕರಾಗಿ ಎಮ್ ಎಲ್ ಎ ಆಗಿದ್ದೀರಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಚಾಟಿಗೆ ಕಲಗಿರಿಯಲ್ಲಿ ಇವತ್ತು ಈ ಪುಟವಿ ಮಾಡಕ್ಕಾಗಿಲ್ಲ ತಮ್ಮ ಯೋಗ್ಯತೆಗೆ ಆದ್ರೆ ನಮ್ಮ ಕರ್ನಾಟಕ ಸ್ಥಳೀಯ ಸಂಘಟನೆಯ ಪ್ರೊಫೆಸರ್ ಬಿ ಕಿಮನ ಅವರ ಹೋರಾಟದ ಫಲಿತು ವರು ಇವತ್ತೇನು ಮಾರ್ಗದ